ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಅಧ್ಯಾಯ ಸಂಖ್ಯೆ 10, ಅಂದರೆ PUC ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ಕಂಟೆಂಟ್ ಇದು ಸ್ನೇಹಿತರೆ, ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ ಅನ್ನುವಂಥದ್ದು, ಹೌದಾ? ಈ ಅಧ್ಯಾಯ ಲಾಸ್ಟ್ ಎರಡನೇ ಒಂದು ಚಾಪ್ಟರ್ ಅಂತ ನಾವು ಹೇಳ್ಬೋದು ಮ್ಯಾಕ್ರೋ ಎಕನಾಮಿಕ್ಸ್ ಒಳಗೆ. ಈ ಒಂದು ಎಕ್ಸಾಮಿನೇಷನ್ಗೆ ನಾವು ತೆಗೆದುಕೊಂಡಾಗ ಇದರಲ್ಲಿ ನಾನು ಮೂರು ಬ್ಲೂ ಪ್ರಿಂಟನ್ನು ನೋಡಿದಾಗ ಬೇರೆ ಬೇರೆ ರೀತಿಯಾದಂಥ ಒಂದು ವೇಟೇಜನ್ನು ಫಿಕ್ಸ್ ಆಗಿದೆ ಸ್ನೇಹಿತರೆ. ಮೊದಲೇ ಒಂದು ಬ್ಲೂ ಪ್ರಿಂಟ್ ಪ್ರಕಾರ ನೋಡುವುದಾದರೆ ಏನಿದೆ ಅಂತಂದರೆ, ಮೊದಲನೇದಾಗಿ ಹೇಳಬೇಕು ಅಂದರೆ ಟೋಟಲ್ ಇಲ್ಲೇನಾಗಿದೆ ಅಂದರೆ ಯಾವುದು 8 ಮಾರ್ಕ್ಸನ್ನು ಅಲೋಟ್ ಮಾಡಿದ್ದಾರೆ ಅವರು, ಹೌದಾ? 8 ಮಾರ್ಕ್ಸ್ ಹೇಗೆ ಅಲೋಟ್ ಮಾಡಿದ್ದಾರೆ ಅಂದರೆ, ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಅಂತ ತೊಗೊಂಡಿದ್ದಾರೆ 5 ಮಾರ್ಕ್ಸು, ಸರಿನಾ? ಅದಾದ ನಂತರ ನೆಕ್ಸ್ಟ್ 2 ಮಾರ್ಕ್ಸಿಂದ ಒಂದಿದೆ, ಪ್ಲಸ್ ಏನಂತಂದರೆ 1 ಮಾರ್ಕ್ಸಿಂದ 1 ಅಂತ ಇದೆ ಸ್ನೇಹಿತರೆ. ಟೋಟಲ್ ಏನಂದರೆ 5 + 2 7 ಆಯಿತು, 7 + 8 1, so is equal to 8, 8 marks. ಇದು ಬ್ಲೂ ಪ್ರಿಂಟ್ ಅಂದರೆ ಮಾಡೆಲ್ ಪೇಪರ್ 1 ಪ್ರಕಾರ ನೋಡಿದಾಗ ಅಲ್ಲಿ 8 ಮಾರ್ಕ್ಸ್ ಆಗುತ್ತೆ ಸ್ನೇಹಿತರೆ. ಇದೇನು ಒಂದು ರೀತಿಯಾದಂಥದ್ದು. ಇದಾದ ನಂತರ ನೆಕ್ಸ್ಟ್ ಎರಡನೇದು ನೋಡಿದಾಗ ಮಾಡೆಲ್ ಪೇಪರ್ 2 ಸ್ನೇಹಿತರೆ, ಇಲ್ಲಿ ಏನು ಮಾಡಿದ್ದಾರೆ ಅಂದರೆ 9 ಮಾರ್ಕ್ಸು ಅದಕ್ಕೆ ಅಲೋಟ್ ಮಾಡಿದ್ದಾರೆ, ಹೌದಾ? 9 ಮಾರ್ಕ್ಸ್ ಯಾವ ರೀತಿಯಾಗಿ ಅಲೋಟ್ ಮಾಡಿದ್ದಾರೆ ಅಂದರೆ, ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ 5 ಮಾರ್ಕ್ಸಿಂದು ತೊಗೊಂಡಿದ್ದಾರೆ. ಅದಾದ ನಂತರ ನೆಕ್ಸ್ಟ್ 2 ಮಾರ್ಕ್ಸಿಂದು 2 ಇದಾವೆ ಸ್ನೇಹಿತರೆ, 2 + 2 ಅಂತ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ಏನಾಗ್ತದೆ ಅಂದರೆ ಇದು ಎರಡನೇ ಒಂದು ಮಾಡೆಲ್ ಪೇಪರ್ ಪ್ರಕಾರ 9 ಮಾರ್ಕ್ಸ್ ಆಗುತ್ತೆ. ಒಂದನೇ ಪ್ರಕಾರ 8 ಮಾರ್ಕ್ಸು ಮತ್ತು ಎರಡನೇ ಒಂದು ಮಾಡೆಲ್ ಪೇಪರ್ ಪ್ರಕಾರ ಏನಂತಂದರೆ 9 ಮಾರ್ಕ್ಸು ಅಲೋಟ್ ಆಗಿರುವಂಥದ್ದು, ಸರಿನಾ? ಇದು 2. ನೆಕ್ಸ್ಟ್ ಮೂರನೇ ಒಂದು ಕಾನ್ಸೆಪ್ಟನ್ನು ತಗೊಂಡಾಗ ಮೂರನೇದು ಯಾವುದು ಅಂತಂದರೆ ಬ್ಲೂ ಪ್ರಿಂಟ, ಮೂರನೇ ಬ್ಲೂ ಪ್ರಿಂಟ್ ಇದೆ. ಕಲರ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ, ಅಲ್ಲಿ ಕಾಣಿಸ್ತಾ ಇಲ್ಲ. ಈಗ ಈ ಮೂರನೇ ಬ್ಲೂ ಪ್ರಿಂಟ್ ಆದ ನಂತರ ಏನಾಗಿದೆ ಅಂದರೆ 10 ಮಾರ್ಕ್ಸ್ ಅಲೌಟ್ ಮಾಡಿದ್ದಾರೆ. ಈ 10 ಮಾರ್ಕ್ಸಲ್ಲಿ ಏನು ಮಾಡಿದ್ದಾರೆ ಅಂದರೆ 6 ಮಾರ್ಕ್ಸಿಂದ ಒಂದು ತೊಗೊಂಡಿದ್ದಾರೆ ಸ್ನೇಹಿತರೆ, 6 ಅಂಕದ LE questions ಅಂತ ಹೇಳ್ತಿದ್ದೀವಿ ನಾವು. ಇವಾಗ ಅದು EQ ಅಂತ ಹೇಳಿದ್ದಾರೆ, ಅಷ್ಟೇ ಚೇಂಜ್ ಮಾಡಿದ್ದಾರೆ, ಹೌದಾ? 6 ಅಂಕದ ಒಂದು ಪ್ರಶ್ನೆ. ನೆಕ್ಸ್ಟ್ ಏನು ಮಾಡಿದ್ದಾರೆ ಅಂದರೆ SQ questions 1 ತೊಗೊಂಡಿದ್ದಾರೆ, ಅಂದರೆ ಅದರ ಮೌಲ್ಯ ಎಷ್ಟು? 2 ಮಾರ್ಕ್ಸ್, ಸರಿನಾ? ನೆಕ್ಸ್ಟ್ ಏನು ಮಾಡಿದ್ದಾರೆ ಅಂದರೆ 1 ಮಾರ್ಕ್ಸಿಂದು 1 1 ಅಂತ ಹಾಕೊಂಡಿದ್ದಾರೆ ಸ್ನೇಹಿತರೆ. ಅಂದರೆ ಟೋಟಲ್ ಎಷ್ಟಾಗುತ್ತೆ ನೋಡಿ, 6 + 2 8 ಆಯಿತು, 8 + 1 + 1 ಟೋಟಲ್ 10 ಮಾರ್ಕ್ಸ್, ಸರಿನಾ? ನೋಡಿ, ಮೂರು ಪೇಪರನ್ನು ತೆಗೆದುಕೊಂಡಾಗ ಬೇರೆ ಬೇರೆ ರೀತಿಯಾದಂಥ ಅಲೋಟ್ ಆಗಿರುವಂಥ ಒಂದು ನಿಮಗೇನಂದರೆ ಮಾರ್ಕ್ಸು, ಇದು ನೆನಪಿರಲಿ ಸ್ನೇಹಿತರೆ. ಹಾಗಾದರೆ ನಾವು ಎದಕ್ಕೆ ಇಂಪಾರ್ಟೆಂಟ್ ಕೊಡಬೇಕು ಇವಾಗ? ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಅಂಕದ 2 ಪ್ರಶ್ನೆ ಬರುತ್ತೆ ಅಂತ ನಾವು ತಲೆಯಲ್ಲಿ ಇಟ್ಕೊಳ್ಳೋಣ, ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್ ಅಂದರೆ 2 ಮಾರ್ಕ್ಸಿಂದು ಬರುತ್ತೆ ಡೆಫಿನೆಟ್ ಆಗಿ, ಯಾಕಂದರೆ ಮೂರಲ್ಲಿ ಕೂಡ 2 ಮಾರ್ಕ್ಸಿಂದ ಹಾಕಿದ್ದಾನೆ. ಒಂದು ಕಡೆ 2 ಕ್ವಶನ್ ಕೊಟ್ಟಿದ್ದಾನೆ, ಒಂದು ಕಡೆ 1 ಕೊಟ್ಟಿದ್ದಾನೆ, ಮತ್ತೊಂದು ಕಡೆನೂ 1 ಹಾಕಿಕೊಂಡಿದ್ದಾನೆ, ಸರಿನಾ? ಇಲ್ಲಿ ನಮಗೇನಂತಂದರೆ ನಾವು ಸರಾಸರಿ ತೊಗೊಂಡಾಗ ಒಂದು ಮಿನಿಮಮ್ ಬರುತ್ತೆ, ಮ್ಯಾಕ್ಸಿಮಮ್ 2 ಬರುತ್ತೆ, 2 ಅಂಕದ, ಸರಿನಾ? ಕ್ಲಿಯರ್ ಆಯಿತಾ? ಹಾಗಾದರೆ ಈಗ 4 ಮಾರ್ಕ್ಸಿಗೆ ಅಲೌಟ್ ಮಾಡಿಲ್ಲ ಸ್ನೇಹಿತರೆ. ಹಾಗಾದರೆ ನಾವು ಏನು ಮಾಡೋಣ, ಆರಾಮಾಗಿ 4 ಮಾರ್ಕ್ಸ್ ಸ್ಕಿಪ್ ಮಾಡೋಣ, ಸರಿನಾ? ಎಸ್. ಇವಾಗ 6 ಮಾರ್ಕ್ಸಿಗೆ ಒಂದು ಬರುತ್ತೆ ಅಲ್ಲ ಸ್ನೇಹಿತರೆ, ನಾವು 6 ಮಾರ್ಕ್ಸ್ ಇಲ್ಲಿ ನೋಡ್ಕೋಬೇಕಾಗುತ್ತೆ, ನೆನಪಿರಲಿ. ಮತ್ತು ಅದಾದ ನಂತರ ನೆಕ್ಸ್ಟ್ ಏನಂತಂದರೆ ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಎರಡು ಕಡೆ ಕೇಳಿದಾನೆ, ಹಾಗಾಗಿ ಒಂದು ಬರುತ್ತೆ ಅಂತೇಳಿ ನಾವು ಅದನ್ನು ಸ್ಟಡಿ ಮಾಡಬೇಕಾಗತ್ತೆ ನೋಡಿ. ಸೊ ಇಷ್ಟು ಈ ಒಂದು ಕಾನ್ಸೆಪ್ಟ್ ಹಿನ್ನೆಲೆಯಲ್ಲಿ ನಾವು ತಯಾರಾಗಬೇಕು. ಈಗ ಒಂದು ನಾ ಈ ವಿಡಿಯೋನಲ್ಲಿ ಒಂದು ಅಂಕ ಮತ್ತು ಎರಡು ಅಂಕ ಕೊಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಒಂದು ಅಂಕದ ತುಂಬ ಕ್ವಶನ್ಸ್ಗಳಿದ್ದಾವೆ ಸ್ನೇಹಿತರೆ, ಹಾಗಾಗಿ ಎರಡು ಅಂಕದ ನೆಕ್ಸ್ಟ್ ಇನ್ನೊಂದರಲ್ಲಿ ಕೊಡ್ತೀನಿ ನಾನು, ಸರಿನಾ? ಸೊ ಅದು ಎರಡೂ ಕೊಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗೋದಿಲ್ಲ, ಯಾಕಂದರೆ ಭಾಳಷ್ಟು ಲೆಂದಿ ಆಗುತ್ತೆ ವಿಡಿಯೋ, ಅದಕ್ಕೋಸ್ಕರ ಲೇಟ್ ಮಾಡೋದು ಬೇಡ ಸ್ನೇಹಿತರೆ. ಸೊ ಡೈರೆಕ್ಟ್ ಏನು ಮಾಡೋಣ, ಒಂದು ಅಂಕದ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಸರ್ಕಾರ ಮುಂಗಡ ಪತ್ರ ಅಂತಿದೆ. ಸೊ ಮೊದಲನೇ ಒಂದು ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಡು ಬರ್ರಿ. ಸೊ ಮೊದಲನೇ ಪ್ರಶ್ನೆ ನೋಡಿ, ವ್ಯಕ್ತಿಗಳು ಮತ್ತು ಉದ್ಯಮ ಘಟಕಗಳ ಮೇಲಿನ ತೆರಿಗೆಯನ್ನು, ಹೌದಾ, ಅಥವಾ ತೆರಿಗೆಗಳು ಅಂತಿದೆ. ಸೊ ನೇರ ತೆರಿಗೆ ಇದೆ, ನಿರ್ದಿಷ್ಟ ತೆರಿಗೆಗಳಾಗಿವೆ, ಪರೋಕ್ಷ. ಇಲ್ಲಂತೂ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ. ಸೊ ಡೈರೆಕ್ಟ್ ಆನ್ಸರ್ ಹೇಳ್ತೀನಿ, ಆಲ್ರೆಡಿ ಇದೆ, ನೇರ ತೆರಿಗೆಗಳು, ಹೌದಾ. ವ್ಯಕ್ತಿ ಇರ್ಬೋದು, ಸಂಸ್ಥೆಗಳ ಆಗಿರ್ಬೋದು, ಅವರ ಒಂದು ಘಟಕಗಳ ಮೇಲೆ ಒಂದು ತೆರಿಗೆಯನ್ನು ಹಾಕುವಂಥದ್ದು ನೇರ ತೆರಿಗೆ, ಸರಿನಾ? ನೆಕ್ಸ್ಟ್ ನೋಡಿ, ಎರಡನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 2, ದೇಶದ ಒಳಗೆ ಉತ್ಪಾದಿಸಲಾದ ಸರಕು ಮತ್ತು ಸರಕುಗಳ ಮೇಲೆ ವಿಧಿಸಲಾಗುವ ಸುಂಕವನ್ನು ಅಂತ ಕರೀತಾ ಇದ್ದಾರೆ. ಸೇವಾ ತೆರಿಗೆ ಎನ್ನುತ್ತೇವೆ, ಇಲ್ಲ ಅಬಕಾರಿ ಇದೆ. ನೆಕ್ಸ್ಟ್ ವಾರಸುದಾರ ಆಗಲ್ಲ, ಸಿ ಆಪ್ಷನ್ ಸರಿ ಹೊಂದುತ್ತೆ ಸ್ನೇಹಿತರೆ, ಅಬಕಾರಿ ಅಂತಿದೆ ನೋಡಿ ಇಲ್ಲಿ, ಹೌದಾ, ಅಬಕಾರಿ ತೆರಿಗೆ ಅಥವಾ ಸುಂಕ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಸಂಖ್ಯೆ 3. ಪ್ರಶ್ನೆ ಸಂಖ್ಯೆ 3 ಒಂದು ಯಾವುದು? ಸ್ವಯಂಚಾಲಿತ ಕಂಪನ ಗ್ರಾಹಕದಂತೆ ಕಾರ್ಯನಿರ್ವಹಿಸುವ ತೆರಿಗೆ ಯಾವುದು? ಗುಣಾತ್ಮಕ ಆಗುವುದಿಲ್ಲ, ಪರಿಮಾಣಾತ್ಮಕ ಅಂತಿದೆ, ಅದೂ ಆಗುವುದಿಲ್ಲ, ಆದಾಯ ತೆರಿಗೆ ಇದೂ ಆಗುವುದಿಲ್ಲ. ಡಿ ಆಪ್ಷನ್ ಸರಿ ಹೊಂದುತ್ತೆ ಸ್ನೇಹಿತರೆ. ಆ ಡಿ ಆಪ್ಷನ್ ಯಾವುದಿದೆ ನೋಡಿ, ಇಲ್ಲಿದೆ ನೋಡಿ, ಪರಮಾಣು, ಹೌದಾ, ಪ್ರಮಾಣಾನುಗುಣವಾಗಿ ಅಂದರೆ ನಿಮ್ಮ ಆದಾಯ ಹೆಚ್ಚಾದಂತೆ ನೀವು ತೆರಿಗೆ ಹೆಚ್ಚಿಗೆ ಕಟ್ಟಬೇಕು, ಸ್ಲ್ಯಾಬ್ ನಿಮ್ಗೆ ಹೆಚ್ಚಿಗಿರುತ್ತೆ ಅಂತೇಳಿ ಅರ್ಥ ಸ್ನೇಹಿತರೆ. ಇದು ಕೇಂದ್ರ ಸರ್ಕಾರ ಹೊರಡಿಸಿರುವಂಥದ್ದು. ಇದಾದ ನಂತರ ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಕಾಗದ ತೆರಿಗೆಗೆ ಉದಾಹರಣೆಯಾಗಿದೆ? ಆದಾಯ ತೆರಿಗೆ ಇದೆ, ಅಬಕಾರಿ ತೆರಿಗೆ ಇದೆ, ಸಂಪತ್ತಿನ ತೆರಿಗೆ ಇದೆ. ಸಿ ಆಪ್ಷನ್ಸು ಸರಿ ಹೊಂದುತ್ತೆ ಸ್ನೇಹಿತರೆ, ಸರಿನಾ? ಇಲ್ಲಿದೆ ನೋಡಿ ಸಿ ಆಪ್ಷನ್ಸ್, ಸಂಪತ್ತಿನ ತೆರಿಗೆ. ಕಾಗದದ ತೆರಿಗೆಗೆ ಇನ್ನೊಂದು ಹೆಸರು ಉದಾಹರಣೆ ಅಂತಂದರೆ ಅದು ಯಾವುದು? ಸಂಪತ್ತಿನ ತೆರಿಗೆ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಸಂಖ್ಯೆ ಯಾವುದು ಅಂದರೆ 5. ಸೊ ಹೆಚ್ಚು ಉದ್ಯೋಗ ಮಟ್ಟದ ಪರಿಸ್ಥಿತಿಯಲ್ಲಿ ಹೆಚ್ಚು ಬೇಡಿಕೆ ಅಥವಾ ಬೇಡಿಕೆಯು ಲಭ್ಯವಾಗಿರುವ ಉತ್ಪನ್ನಕ್ಕಿಂತ ಅಧಿಕವಾಗಿದ್ದಾಗ ಅದು ಎದಕ್ಕೆ ಕಾರಣ ಆಗುತ್ತೆ ಅಂತ ಕೇಳಿದ್ದಾನೆ. ಸೊ ಇಲ್ಲಿ ಅತಿ ಪ್ರಸರಣಕ್ಕೆ ಅವಕಾಶ ಮಾಡಿಕೊಡುತ್ತದೆ, ಸ್ಥಿರೀಕರಣಕ್ಕೆ ಅವಕಾಶ ಮಾಡಿಕೊಡುತ್ತದೆ, ಅನಪ್ರಸರಣಕ್ಕೆ ಅತಿ ಪ್ರಸರಣ ಅಂದರೆ ಇನ್ಫ್ಲೇಷನ್ ಸರಿಯಾಗತ್ತೆ ಸ್ನೇಹಿತರೆ. ಸೊ ಇನ್ಫ್ಲೇಷನ್ ಸರಿಯಾಗುತ್ತೆ, ಹಾಗಾಗಿ ಎ ಆಪ್ಷನ್ಸ್ ಸರಿ, ಹೌದಾ? ಸೊ ಅತಿ ಪ್ರಸರಣ ಅಂದ್ರೇನು? ಬೆಲೆ ಏರಿಕೆ ಆಗುವಂಥದ್ದು. ಅದು ಯಾವುದು ಅಂತಂದರೆ ಸೊ ಇನ್ಫ್ಲೇಷನ್ ಕಾರಣ ಆಗುತ್ತೆ ಅಂತ. ಸೊ ಒಂದೇ ಸಮನೆ ಏನಾಗ್ತದೆ, ಬೆಲೆಗಳು ಗಗನಕ್ಕೇರುವಂಥ ಒಂದು ಪರಿಸ್ಥಿತಿ.
ನೆಕ್ಸ್ಟ್ ನೋಡಿ, ಫಿಲ್ ಇನ್ the blanks ಒಳಗೆ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಳ್ಳಿ. ಒಂದನೇ ಪ್ರಶ್ನೆ, ಹಣ ಪಾವತಿಸದೆ ಸಾರ್ವಜನಿಕ ಸರಕು ಮತ್ತು ಸೇವೆಗಳನ್ನು ಬಳಸುವ ಅಥವಾ ಬಳಕೆದಾರರನ್ನು ಡ್ಯಾಶ್ ಅನ್ನುತ್ತೇವೆ. ಪುಕ್ಕಟೆ ಸವಾರದಾರರು, ಫ್ರೀ ರೈಡರ್ಸ್ ಅಂತ ಕರಿತೀವಿ, ನೆನಪಿರಲಿ ನಿಮಗೆ. ಭಾರತದಲ್ಲಿ ಹಣಕಾಸಿನ ವರ್ಷವು ಡ್ಯಾಶ್ನಿಂದ ಡ್ಯಾಶ್ವರೆಗೆ ಇರುತ್ತದೆ. ನೋಡಿ ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್ ಇದು, ಭಾಳ ಸಲ ರಿಪೀಟ್ ಆಗಿದೆ. ಭಾಳಷ್ಟು ಜನ ಏನು ಮಾಡ್ತಾರೆ, 31 ಮಾರ್ಚು ಏಪ್ರಿಲ್ 1 ಅಂತ ಹಾಕ್ಬಿಡ್ತಾರೆ, ರಾಂಗ್ ಆಗುತ್ತೆ ಸ್ನೇಹಿತರೆ, ಯಾಕಂದರೆ ಒಂದೇ ದಿನ ಆಗುತ್ತೆ. ಸೊ ಇಲ್ಲಿ ನೋಡಿ, ಸೊ 1 ಏಪ್ರಿಲ್ನಿಂದ ಅಥವಾ ಏಪ್ರಿಲ್ 1ನಿಂದ ಮಾರ್ಚ್ 31, ಅವಾಗ ಒಂದು ವರ್ಷ ಆಗುತ್ತೆ ಸ್ನೇಹಿತರೆ. ಇದು ನೆನಪಿರಲಿ. ಇಂಥವು ಕನ್ಫ್ಯೂಸ್ ಆಗಲಿ ಅಂತಲೇ ಇಂಥ ಕ್ವಶನ್ ಕೊಡ್ತಾನೆ Annual exam ಇಗೆ, ನೆನಪಿರಲಿ ನಿಮಗೆ. ನೆಕ್ಸ್ಟ್ ನೋಡಿ, ಭಾರತಕ್ಕೆ ಆಮದಾಗುವ ಮತ್ತು ಭಾರತದಿಂದ ಹೊರಗೆ ರಫ್ತು ಆಗುವ ಸರಕುಗಳ ಮೇಲೆ ವಿಧಿಸಲಾಗುವಂಥ ಡ್ಯಾಡ್ಯಾಶ್ ತೆರಿಗೆ ಆಗಿದೆ. ಅದು ಯಾವುದು ತೆರಿಗೆ? ಆಮದು ಮತ್ತು ರಫ್ತು ಅಥವಾ ಸುಂಕ ಅಂತ ಕೂಡ ಕರಿತಾ ಇದ್ವಿ. ಆಮದು ರಫ್ತು ಸುಂಕ ಅಂತ ಬರೀರಿ, ನಡೀತದೆ. ನೆಕ್ಸ್ಟ್, ಸರ್ಕಾರವು ಅದು ಸಂಗ್ರಹಿಸುವ ಆದಾಯಕ್ಕೆ ಸಮಾನವಾದ ಮೊತ್ತವನ್ನು ವೆಚ್ಚ ಮಾಡುತ್ತದೆ, ಇದನ್ನು ಡ್ಯಾಶ್ ಅನ್ನುತ್ತೇವೆ. ಅಂದರೆ ಏನ್ರಿ, ಸಮತೋಲನ ಮುಂಗಡ ಪತ್ರ, ಸಂತುಲಿತ ಮುಂಗಡ ಪತ್ರ ಅಂತ ಕರಿತಾ ಇದೀವಿ, Balance budget ಅಂತ ಕರಿತಾ ಇದೀವಿ. ನೀವು ನಿರೀಕ್ಷಿತ ವೆಚ್ಚಕ್ಕೆ ನಿರೀಕ್ಷಿತ ಆದಾಯ ಬರ್ತಾ ಇದೆ ಅಂತ ಅರ್ಥ. ಎರಡು ಸರಿ ಸಮ ಆಗ್ತಾ ಇದೆ, ಸಮಾಗಮ ಆಗ್ತಾ ಇದೆ. ಅದನ್ನೇ ನಾವು ಇವತ್ತು ಸಂತುಲಿತ ಅಥವಾ ಸಮತೋಲಿತ ಮುಂಗಡ ಪತ್ರ ಅಂತ ಕರಿತೀವಿ ಸ್ನೇಹಿತರೆ, ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಕಂದಾಯ ಕೊರತೆಯು is equal to ಕಂದಾಯ ವೆಚ್ಚ ಮೈನಸ್ ಕಂದಾಯ ಸ್ವೀಕೃತಿಗಳು, ಹೌದಾ? ಇಲ್ಲಿ ಮೈನಸ್ ಬಂತು ಅಂದರೆ ನೀವು ಮೈನಸ್ ಬರುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ಕಂದಾಯ ವೆಚ್ಚ ಅಂತ ಕೊಟ್ಟರೆ ನೀವು ಮೈನಸ್ ಕಂದಾಯ ಸ್ವೀಕೃತಿಗಳು ಅಂತ ಬರಿಬೇಕಾಗತ್ತೆ, ನೆನಪಿರಲಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಸಾರ್ವಜನಿಕ ಸರಕುಗಳೆಂದರೇನು ಅಂತ ಒಂದು ವರ್ಡ್ನಲ್ಲಿ ಇರುವಂಥದ್ದು, ಸರಿನಾ? ಇಲ್ಲಿದೆ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಸಾರ್ವಜನಿಕ ಸರಕುಗಳು ಎಂದರೆ ಏನಂತ ನೋಡೋಣ. ಅನುಭೋಗಿಗಳು ಮತ್ತು ಉತ್ಪಾದಕರು, ಹೌದಾ? ಸೊ ಉತ್ಪಾದಕರು ನಡುವೆ ವಿನಿಮಯವಾಗದೆ ಸೊ ನಿರ್ದಿಷ್ಟ ಸರಕು ಮತ್ತು ಸೇವೆಗಳು ಸರ್ಕಾರವೇ ಪೂರೈಸಿದರೆ ಅಂತಹ ಸರಕುಗಳನ್ನು ಸಾರ್ವಜನಿಕ ಸರಕು ಅಂತ ಕರೀತಾರೆ. ಸಾರ್ವಜನಿಕ ಸರಕು ಅಂದರೆ ನಿಮ್ಗೆ ಗೊತ್ತಿದೆ, ಉದಾಹರಣೆಗೆ ಅಂದರೆ ಪಬ್ಲಿಕ್ ಗಾರ್ಡನ್ಸ್, ಹೌದಾ? ಸೊ ಸಾರ್ವಜನಿಕ ರಂಗದಿಂದ ಅದನ್ನೇನಾಗ್ತಾ ಇದೆ ಅಂದರೆ ಸೊ ಎಲ್ಲ ಜನರಿಗೆ ಫ್ರೀ ಆಫ್ ಕಾಸ್ಟ್ನಲ್ಲಿ ಸಿಗುತ್ತೆ. ಹಾಗಾಗಿ ಅದನ್ನು ನಾವು ಸಾರ್ವಜನಿಕ ಸರಕು ಮತ್ತು ಸೇವೆ ಅಂತ ಕರಿತೀವಿ. ನೆಕ್ಸ್ಟ್, ಪುಕ್ಕಟ್ಟೆ ಸವಾರದಾರರು. ನೋಡಿ ಸ್ನೇಹಿತರೆ, ಇದು ಎಲ್ಲ ಬೀಟಲ್ಲಿದೆ, 2 ಮಾರ್ಕ್ಸಿಗಿದೆ ಮತ್ತು 1 ವರ್ಡಿಗೆ ಇದೆ, ಮತ್ತು ಅಲ್ಲಿ ಕೂಡ ನಿಮ್ಗೆ ಬಂದಿತ್ತು ಫಿಲ್ ಇನ್ the blanks ಒಳಗೆ ಎಲ್ಲೂ ಕೂಡ ಕ್ವಶನ್ ಕೇಳ್ಬೋದು, ನೆನಪಿರಲಿ. ನೋಡಿ, ಪುಕ್ಕಟ್ಟೆ ಸವಾರದಾರ ಎಂದರೆ ಯಾವ ಬಳಕೆದಾರರು ಶುಲ್ಕ ಪಾವತಿಸದೆ, ಸೊ ನೋಡ್ರಿ ಪಾವತಿಸದೆ ಅಂತ 2 ಸಲ ಬಂದಿದೆ ಸ್ನೇಹಿತರೆ, ಇದನ್ನು ಒಂದು ಸಲ ಹೊಡೆದಾಕೊಂಡು ಬಿಡಿ, ಸರಿನಾ? ಇದು ಒಂದು ಸಲ ಹೊಡೆದಾಕೊಂಡು ಬಿಡಿ. ಪಾವತಿಸದೆ ಪುಕ್ಕಟೆಯಾಗಿ ಸಾರ್ವಜನಿಕ ಸೇವೆಗಳನ್ನು ಬಳಸುತ್ತಾರೋ ಅವರನ್ನು ಪುಕ್ಕಟೆ ಸವಾರದಾರರು ಎನ್ನುತ್ತೇವೆ, ಹೌದಾ? ಇವರಿಂದ ನಮಗೆ ಎಕನಾಮಿಗೆ ಸ್ವಲ್ಪ ಹಾರ್ಮ್ ಆಗ್ತದೆ, ಯಾಕಂದರೆ ಅವರು ಟ್ಯಾಕ್ಸ್ ಕಟ್ಟುವುದಿಲ್ಲ ಮತ್ತು ಕರೆಕ್ಟಾಗಿ ಪಾವತಿ ಮಾಡದೆ ಎಂಜಾಯ್ ಮಾಡಬೇಕಂತ ಇರ್ತಾರೆ. ಅಂಥ ಜನರನ್ನು ನಾವು ಇವತ್ತು ಎಕನಾಮಿ ಒಳಗೆ ಸೊ ಫ್ರೀ ರೈಡರ್ಸ್ ಅಂತ ಕರಿತೀವಿ.
ಸರಿ ಇದೆ. ನೆಕ್ಸ್ಟ್, ಸಾರ್ವಜನಿಕ ಸರಬರಾಜು ಎಂದರೆ ಏನೆಂದು ಅರ್ಥೈಸುವಿರಿ? ನೋಡಿ ಸ್ನೇಹಿತರೆ, ಆಯವ್ಯಯ ಅಂದರೆ ಮುಂಗಡ ಪತ್ರ, ಹೌದಾ? ಆಯವ್ಯಯ ಮೂಲಕ ಹಣವನ್ನು ಒದಗಿಸಲಾಗಿದ್ದು ಹಾಗೂ ಯಾವುದೇ ನೇರ ಪಾವತಿ ಇಲ್ಲದೆ ಬಳಸುವಂಥ ಸಾರ್ವಜನಿಕ ಸರಬರಾಜು ಅಂತ ಕರಿತಾ ಇದ್ದೀವಿ. ಅಂದರೆ ಪಬ್ಲಿಕ್ ಸ್ಪಾನ್ಸರ್ಶಿಪ್ ಕೊಡ್ತದೆ. ಸಾರ್ವಜನಿಕ ಏನಂತಂದರೆ ಕೇಂದ್ರ ಸರ್ಕಾರನೇ ಅದಕ್ಕೆ ಸ್ಪಾನ್ಸರ್ಶಿಪ್ ಕೊಡ್ತದೆ. ಆ ಸ್ಪಾನ್ಸರ್ಶಿಪ್ಪನ್ನು ಕೊಟ್ಟು ಅದನ್ನೇ ನೇರವಾಗಿ ಪಾವತಿಯನ್ನು ಮಾಡುವಂಥದ್ದು ಅಥವಾ ವಸ್ತುಗಳು ಸೇವೆಗಳನ್ನು ಪಾವತಿಯನ್ನು ಕೊಡುವಂಥದ್ದಕ್ಕೆ ನಾವಿವತ್ತು ಸಾರ್ವಜನಿಕ ಸರಬರಾಜು ಅಂತ ಕರಿತೀವಿ ಸ್ನೇಹಿತರೆ. ಸ್ವಲ್ಪ ಜನ ಕಮೆಂಟ್ ಮಾಡ್ತಾಯಿದ್ರಿ, ಭಾಳ ಫಾಸ್ಟ್ ಹೇಳ್ತಾ ಇದ್ರಂತ. ಯಾಕಂದರೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಜಾಸ್ತಿ ಲೆಂದಿ ಆಯಿತು ಅಂದರೆ ಮತ್ತೆ ನಿಮಗೆ ಬೋರ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಫಾಸ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇವೆಲ್ಲ ನಿಮ್ಗೆ ಚಾಪ್ಟರ್ ಆಗಿರುತ್ತದೆ, ಬಟ್ ಆದರೂ ಕೂಡ ನಿಮ್ಗೆ ಇರಲಿ ನೆನಪಿರಲಿ ಅಂತೇಳಿ ನಾನು ಕೊಡ್ತಾಯಿದ್ದೀನಿ, ಸರಿನಾ? ಪುರೋಗಾಮಿ ತೆರಿಗೆ ಅರ್ಥವನ್ನು ನೀಡಿ. ಇದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಆದಾಯ ಹೆಚ್ಚಾದಂತೆ ತೆರಿಗೆ ದರ ಹೆಚ್ಚಳ ಆಗುವ ತೆರಿಗೆ ಪದ್ಧತಿಯನ್ನು ಪುರೋಗಾಮಿ ಎನ್ನುತ್ತೇವೆ, ಹೌದಾ? ಯಾಕಂದರೆ ಇದು ಪ್ರೋಗ್ರೆಸಿವ್ ಟ್ಯಾಕ್ಸ್ ಅಂತ ಕರಿತಾ ಇದೀವಿ. ಪ್ರೋಗ್ರೆಸಿವ್ ಟ್ಯಾಕ್ಸ್ ಅಂದರೆ ನಿಮ್ಮ ಇನ್ಕಮ್ ಹೆಚ್ಚಿಗೆ ಆದಂಗೆ ನೀವು ಟ್ಯಾಕ್ಸ್ ಹೆಚ್ಚಿಗೆ ಕಟ್ಟಬೇಕು ಅಂತ, ಸ್ಲ್ಯಾಬ್ ಹೆಚ್ಚಿಗೆ ಆಗುತ್ತೆ. ಇದು ಕೇಂದ್ರ ಸರ್ಕಾರ ಮಾಡಿರುವಂಥದ್ದು. ನೆಕ್ಸ್ಟ್ ನೋಡಿ, ಕಂದಾಯ ಸ್ವೀಕೃತಿ ಎಂದರೇನು? ನೋಡಿ ಸ್ನೇಹಿತರೆ, ಸರ್ಕಾರವು ತೆರಿಗೆ ಮತ್ತು ತೆರಿಗೆಯೇತರ ಮೂಲಗಳಿಂದ ಗಳಿಸುವ ಆದಾಯವನ್ನು ಕಂದಾಯ ಸ್ವೀಕೃತಿ ಎನ್ನುತ್ತೇವೆ. ಅಂದರೆ ಏನ್ರಿ ಕಂದಾಯ ಸ್ವೀಕೃತಿ ಅಂದರೆ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ತೆರಿಗೆಯಿಂದ ಮತ್ತು ತೆರಿಗೆೇತರ, tax non tax. Non tax ಅಂದರೆ ನಿಮ್ಗೆ ಗೊತ್ತಿದೆ, ಪೆನಲ್ಟಿ ಹಾಕಬೋದು, ಸೀಸ್ ಮಾಡ್ಬೋದು, ಅದ್ರ ಮೇಲೆ ರೇಡ್ ಮಾಡ್ಬೋದು, ಅದರಿಂದ ಬರುವಂಥ ಆದಾಯ, ಸರಿನಾ? ಅವುಗಳಿಗೆ ನಾವು ತೆರಿಗೆಯೇತರ ಮೂಲಗಳು ಅಂತ ಕರಿತೀವಿ, ಸರಿನಾ? ಎಸ್, ಈ ಒಂದು ಇದಕ್ಕೆ ನಾವು ಕಂದಾಯ ಸ್ವೀಕೃತಿ ಅಂತ ಕರಿತೀವಿ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂಡವಾಳ ಸ್ವೀಕೃತಿ ಅರ್ಥ. ನೋಡಿ ಸ್ನೇಹಿತರೆ, ಇಲ್ಲಿ ಏನಿದೆ ನೋಡಿ, ಹೊಣೆಗಾರಿಕೆಗಳನ್ನು ಸೃಷ್ಟಿಸುವಂಥ ಅಥವಾ ಹಣಕಾಸಿನ ಆಸ್ತಿಗಳನ್ನು ಕಡಿಮೆ ಮಾಡುವಂಥ ಸರ್ಕಾರ ಎಲ್ಲ ಸ್ವೀಕೃತಿಗಳನ್ನು ಬಂಡವಾಳ ಸ್ವೀಕೃತಿ ಎನ್ನುತ್ತೇವೆ. ಅಂದರೆ ತನ್ನ ಒಂದು ಸರ್ಕಾರ, ಕೇಂದ್ರ ಸರ್ಕಾರದ ಹೊಣೆಗಾರಿಕೆ ಇರುತ್ತೆ, ಅದ್ರ ಮೇಲೆ ಏನು ಮಾಡ್ತಾ ಇದೆ, ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಮಾಡಿರ್ತದೆ, ಆ ಇನ್ವೆಸ್ಟ್ಮೆಂಟಿಂದ ಬರುವಂಥದ್ದು. ಅದರಿಂದ ಒಂದಿಷ್ಟು ಏನಾಗುತ್ತೆ, ಸ್ವೀಕೃತಿಯನ್ನು ಬರುತ್ತೆ. ಅಂಥದ್ದನ್ನು ನಾವು ಇವತ್ತು ಬಂಡವಾಳ ಸ್ವೀಕೃತಿ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಕಂದಾಯ ವೆಚ್ಚ ಅಂತ ಕರಿತಾ ಇದೀವಿ, ಹೌದಾ? ಕಂದಾಯ ವೆಚ್ಚದ ಅರ್ಥ ಅಂತ ಕೇಳ್ತಾ ಇದೀವಿ. ಅಂದರೆ ಏನು, ಕೇಂದ್ರ ಸರ್ಕಾರ ಭೌತಿಕ ಅಥವಾ ಹಣಕಾಸಿನ ಆಸ್ತಿಗಳ ಸೃಷ್ಟಿಯನ್ನು ಹೊರತುಪಡಿಸಿ ಉಳಿದ ಉದ್ದೇಶಗಳಿಗೆ ಮಾಡುವ ವೆಚ್ಚವನ್ನು ಕಂದಾಯ ವೆಚ್ಚ ಅನ್ನೋದು. ನೋಡಿ ಸ್ನೇಹಿತರೆ, ಕಂದಾಯ ವೆಚ್ಚ ಅಂತಂದರೆ ಕೇಂದ್ರ ಸರ್ಕಾರ ಇದೆಯಲ್ಲ, ಅದೇನು ಮಾಡ್ತಾ ಇದೆ, ತನ್ನ ಭೌತಿಕ ಮತ್ತು ಹಣಕಾಸಿನ ಆಸ್ತಿಗಳನ್ನು ಸೃಷ್ಟಿಸುವಂಥ ಒಂದು ಅವುಗಳನ್ನು ಬಿಟ್ಟು ಉಳಿದಂಥ ಏನಿದಾವಲ್ಲ ಅವೆಲ್ಲನೂ ಮಾಡುವಂಥ ವೆಚ್ಚಗಳಿಗೆ ಕಂದಾಯ ವೆಚ್ಚ ಅಂತ ಕರಿತಾ ಇದೀವಿ. ಆಲ್ರೆಡಿ ಕ್ಲಾಸ್ ಮಾಡಾಗ ನಾವು ಇವೆಲ್ಲನೂ ಕೂಡ ಹೇಳಿರ್ತೀವಿ, ಸ್ವಲ್ಪ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ನೆನಪಿರುತ್ತೆ. ನೆಕ್ಸ್ಟ್ ನೋಡಿ, ಬಂಡವಾಳ ವೆಚ್ಚದ ಅರ್ಥವನ್ನು ನೀಡಿ. ಭೌತಿಕ ಅಥವಾ ಹಣಕಾಸಿನ ಆಸ್ತಿಗಳನ್ನು ಸೃಷ್ಟಿಸುವಂಥ ಸರ್ಕಾರದ ವೆಚ್ಚಗಳನ್ನು ಬಂಡವಾಳ ವೆಚ್ಚವನ್ನು ಕರಿತೀವಿ. ನೋಡಿ, ಸೇಮ್ ಇದೆ. ನೆಕ್ಸ್ಟ್ ನೋಡಿ, FRBMA ಅಂತ ಇದೊಂದು ಆ್ಯಕ್ಟ್ ಇದೆ ಸ್ನೇಹಿತರೆ, ಇದು ಬಹಳ ಸಲ ಕೇಳಿದ್ದಾನೆ, ಇದು ನೆನಪಿರಲಿ ನಿಮಗೆ, ಹೌದಾ? ಕೋಶೀಯ ಹೊಣೆಗಾರಿಕೆ ಮತ್ತು ಮುಂಗಡ ಪತ್ರ ನಿರ್ವಹಣೆ ಕಾಯ್ದೆ 2003 ನೆನ್ಪಿಟ್ಕೊಳ್ಳಿ. Fiscal Responsibility Budget Act, budget management act ಅಂತ 2003, ಸರಿನಾ? ಸೊ ಇದು ಆ್ಯಕ್ಟ್ ಇದೆ, ಸರಿ. ಸೊ ಇಷ್ಟು ನನ್ನ ಒಂದು ವಿಡಿಯೋನಲ್ಲಿ ನಿಮಗೆ ಕೊಡಬೇಕಂತ ಅಂದ್ಕೊಂಡಿದ್ದೆ, ಸರಿಯಾಗಿದೆ ಸ್ನೇಹಿತರೆ. ಸೊ ದಯವಿಟ್ಟು ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ.